A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿ ಮಡಿಲಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಅರಳಲು ನಿರ್ಮಿತಗೊಂಡಿರುವ ಅತ್ಯಾಧುನಿಕ ವೈವಿಧ್ಯಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಮಾಂಟಸರಿ ಶಿಕ್ಷಣ ಈಗ ನಿಮ್ಮ ಹತ್ತಿರ. ಪ್ರತಿಯೊಂದು ಮಗುವು ಸ್ವಾತಂತ್ರ್ಯ, ಕುತೂಹಲ ಮತ್ತು ಸಂತೋಷದಿಂದ ಬೆಳೆಯುವ ಶಾಲೆಗೆ ಸ್ವಾಗತ. ಪರಿಸರ ಸ್ನೇಹಿ ಕ್ಯಾಂಪಸ್, ವಿಶಾಲ ಕಲಿಕಾ ಕೊಠಡಿಗಳು, ಸ್ಮಾರ್ಟ್ ತಂತ್ರಜ್ಞಾನ ಮತ್ತು ಪ್ರಕೃತಿ ಆಧಾರಿತ ಚಟುವಟಿಕೆಗಳು ನಿಮ್ಮ ಮಗು ಅಭಿವೃದ್ಧಿ ಹೊಂದಲು ಸೂಕ್ತವಾದ ವಾತಾವರಣ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಮಾಂಟೆಸರಿ ಕಲಿಕಾ ವ್ಯವಸ್ಥೆಗೆ ಸುಗಮ ಮತ್ತು ಸಂತೋಷದಾಯಕ ಪರಿವರ್ತನೆಯ ಅಗತ್ಯವಿರುವುದರಿಂದ ಎರಡರಿಂದ ಐದು ವರ್ಷದ ಮಕ್ಕಳಿಗಾಗಿ ಜನವರಿಯಿಂದ ಮಾರ್ಚ್ನವರೆಗೆ ವಿಶೇಷ ಉಚಿತ ಮೂರು ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನು ಪರಿಚಯಿಸುತ್ತಿದ್ದೇವೆ. ಪೋಷಕರು ಈ ಅದ್ಭುತ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ವಿನಂತಿ. ನಿಮ್ಮ ಮಗುವಿಗೆ ಅಂತಾರಾಷ್ಟ್ರೀಯ ಮಾಂಟೆಸರಿ ಶಿಕ್ಷಣದ ಪರಿಪೂರ್ಣ ಆರಂಭವನ್ನು ನೀಡಿ. ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ಸ್ವಯಂ ಕಲಿಕೆಯನ್ನು ಬೆಳೆಸಿಕೊಳ್ಳುವ ಅವಕಾಶ ಮಾಡಿಕೊಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ಹಜ್ರತ್ ಫಾತಿಮಾ ಇಜ್ತಮಾಯಿ ನಿಖಾ ಕಮಿಟಿಯಿಂದ ಸಾಮೂಹಿಕ ವಿವಾಹಗಳು. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ಕಿಸಾನ್ ಫಂಕ್ಷನ್ನಲ್ಲಿ ಹಜರತ್ ಫಾತಿಮಾ ಇಜ್ತಮಾಯಿ ನಿಖಾ ಕಮಿಟಿಯಿಂದ ಇಪ್ಪತ್ತು ಮಂದಿ ಬಡವರಿಗೆ ಸಾಮೂಹಿಕ ಮದುವೆಗಳನ್ನು ಏರ್ಪಡಿಸಲಾಗಿತ್ತು. ಮದುವೆಯಲ್ಲಿ ಭಾಗವಹಿಸಿದ್ದ ವಧುವರರಿಗೆ ಧರ್ಮಗುರುಗಳಾದ ಹಜರತ್ ಹಫೀಜ್ ರಹಮತುಲ್ಲಾ ಖಾನ್ ಅವರು ನಿಖಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ನಂತರ ನೂತನ ವಧುವರರಿಗೆ ಸಂಸಾರಕ್ಕೆ ಬೇಕಾಗಿರುವ ಎಲ್ಲ ವಸ್ತುಗಳನ್ನು ಇದೇ ಸಂದರ್ಭದಲ್ಲಿ ಕಮಿಟಿ ವತಿಯಿಂದ ವಿತರಣೆ ಮಾಡಲಾಯಿತು. ನಂತರ ಧರ್ಮಗುರುಗಳಾದ ಹಜರತ್ ಹಫೀಜ್ ರಹಮತುಲ್ಲಾ ಖಾನ್ ಅವರು ಮಾತನಾಡಿ, ಕಳೆದ ಒಂಬತ್ತು ವರ್ಷಗಳಿಂದ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸಾಮೂಹಿಕ ವಿವಾಹದಲ್ಲಿ ಇಪ್ಪತ್ತು ಮಂದಿ ಬಡ ಮುಸ್ಲಿಂ ಕುಟುಂಬಗಳನ್ನು ನೆರವೇರಿಸಲಾಯಿತು ಎಂದರು. ಕಮಿಟಿ ಮೊದಲ ವರ್ಷದಲ್ಲಿ, ಎರಡನೇ ವರ್ಷದಲ್ಲಿ ತಲಾ ಹದಿನಾರು ಜೋಡಿ, ಮೂರನೇ ವರ್ಷದಲ್ಲಿ ಹದಿನೇಳು ಜೋಡಿ, ನಾಲ್ಕನೇ ವರ್ಷದಲ್ಲಿ ಇಪ್ಪತ್ತೊಂದು ಮತ್ತು ಪ್ರಸಕ್ತ ಸಾಲಿನಲ್ಲಿ ಇಪ್ಪತ್ತು ಮಂದಿ ಸೇರಿ ಇದುವರೆಗೂ ನೂರ ತೊಂಬತ್ತು ಮಂದಿಗೆ ಮದುವೆಗಳನ್ನು ನೆರವೇರಿಸಲಾಗಿದೆ ಎಂದ ಅವರು, ಮೊಹಮ್ಮದ್ ಪೈಗಂಬರ್ ಮಗಳಾದ ಹಜರತ್ ಫಾತಿಮಾರವರು ನಡೆದುಕೊಂಡು ಬಂದ ದಾರಿಯಲ್ಲಿ ನಡೆದು ಬಂದ ಒಂದು ಒಳ್ಳೆಯ ಜೀವನವನ್ನು ಮುಂದುವರಿಸಿಕೊಂಡು ಹೋಗುವಂತೆ ನೂತನ ವಧುವರರಿಗೆ ಧರ್ಮಗುರುಗಳು ಕಿವಿಮಾತು ಹೇಳಿದರು. ಇನ್ನು ಕಮಿಟಿಯ ಸದಸ್ಯರಾದ ಸಿಗ್ಬತುಲ್ಲಾ ಮತ್ತು ಅಯಾದ್ ಖಾನ್ ಅವರು ಮಾತನಾಡಿ, ಉಚಿತ ಸಾಮೂಹಿಕ ವಿವಾಹಗಳನ್ನು ಪ್ರತಿ ವರ್ಷ ನಡೆಸಲಾಗುತ್ತಿದೆ. ಈ ತನಕ ಒಂಬತ್ತು ವರ್ಷದಲ್ಲಿ ಒಟ್ಟು ನೂರ ತೊಂಬತ್ತು ಜೋಡಿ ಸಾಮೂಹಿಕ ವಿವಾಹಗಳನ್ನು ಮಾಡಲಾಗಿದೆ ಎಂದರು. ಇದು ಬಡ ಕುಟುಂಬಗಳಿಗೆ ಆರ್ಥಿಕ ಹೊರೆ ಇಲ್ಲದ ಮದುವೆ ಮಾಡಿಸಲು ಸಹಾಯ ಮಾಡುತ್ತದೆ. ವಧುವರರಿಗೆ ಬಟ್ಟೆ, ಆಭರಣ ಮತ್ತು ಇತರೆ ಸಾಮಗ್ರಿಗಳನ್ನು ಒದಗಿಸಲಾಗಿದೆ. ಈ ಕಾರ್ಯಕ್ರಮಗಳು ಆಡಂಬರ ವಿವಾಹಗಳನ್ನು ತಡೆಯುವ ಮತ್ತು ಸಾಮಾಜಿಕ ಸಾಮರಸ್ಯವನ್ನು ಉತ್ತೇಜಿಸುವ ನಮ್ಮ ಗುರಿ ಎಂದರು.
ಪ್ರತಿ ಜೋಡಿ ಐವತ್ತು ಜನರಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ ಎಂದರು. ನಾವು ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೆಂಟರಂದು ಮದುವೆಗಳು ಮಾಡಲಾಗುವುದು. ಚಿಂತಾಮಣಿ ನಾಗರಿಕರು, ಅಂಗಡಿ ಮಾಲೀಕರು, ವರ್ಕ್ಶಾಪ್ ಮಾಲೀಕರು, ನಮ್ಮ ಕಮಿಟಿ ಸದಸ್ಯರು ಹಾಗೂ ಇತರ ಸಾರ್ವಜನಿಕರಿಂದ ಕೊಟ್ಟಿರುವ ಹಣದಿಂದ ಈ ಮದುವೆ ಮಾಡಲಾಗುವುದು. ಯಾರಾದರೂ ಬಡವರಿಗೆ ಸಹಾಯ ಮಾಡಬೇಕೆಂದರೆ ನಮ್ಮ ಕಮಿಟಿಯ ಸದಸ್ಯರನ್ನು ಸಂಪರ್ಕಿಸುವಂತೆ ಕೋರಿದರು. ಈ ಸಂದರ್ಭದಲ್ಲಿ ಕಮಿಟಿಯ ಸದಸ್ಯರು ಸೇರಿದಂತೆ ಹಲವಾರು ಗಣ್ಯರು ಮತ್ತು ವಧುವರರು, ನೂತನ ವಧುವರರನ್ನು ಪೋಷಕರು ಮತ್ತು ಅವರ ಸಂಬಂಧಿಕರು ಸಹ ಭಾಗವಹಿಸಿದ್ದರು.
ನಾವು ಹಜರತ್ ಹಜರತ್ ಫಾತಿಮಾ ನಿಕಾ ಕಮಿಟಿನಿಂದ ಮಾತಾಡ್ತಾ ಇದ್ದೀವಿ. ನಾವು ಇವತ್ತಿನಿಂದ ಒಂಬತ್ತು ವರ್ಷ ಚಾಲನೆ ಆಗಿದೆ. ನೂರ ತೊಂಬತ್ತೆರಡು ಮದುವೆಗಳು ಇವತ್ತುವರೆಗೂ ಆಗಿದೆ. ಮತ್ತು ಏನಂದರೆ ಎಲ್ಲ ಜಹೇಜ್ಗಳು ಕೊಡ್ತಾ ಇದ್ದೀವಿ. ಒಂದೊಂದು ಒಬ್ರಿಗೆ ಒಂದು ಸೆಟ್ ಎಲ್ಲ ಟೋಟಲು ಅಮೌಂಟಲ್ಲು ಎಲ್ಲ ಟೋಟ್ಲ ಎಲ್ಲ ಏನು ಪದಾರ್ಥರ ಬೇಕು ಸಂಸಾರಕ್ಕೆ, ಆ ಸಂಸಾರ ಎಲ್ಲ ನಾವು ಕೊಡ್ತಾ ಇದ್ದೀವಿ.
ಅದು ಎಲ್ಲ ಕೊಡ್ತಾ ಇದ್ದೀನಿ.
ಬಟ್ ಇನ್ನೊಂದು ಏನಂದರೆ
ಹುಡುಗಿಗೆ ಜ್ಯುವೆಲರ್ಸ್ ಕೊಡ್ತೀನಿ.
ಹುಡುಗಿಗೆ ಜೀವನಕ್ಕೆ ಒಂದು ಬಂಗಾರ ಗುಣ ಗೋಲ್ಡು ಕೂಡ ಒಂದು ಸುಮಾರು ಮೂರು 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 ಒಂದು ಗ್ರಾಮ್ ಕೊಡ್ತಾ ಇದ್ದೀವಿ. ಇವರಿಗೆ ಗಂಡರಿಗೆ ವಾಚ್ ಕೊಡ್ತಾ ಇದ್ದೀವಿ ಮದುವೆ ಗಂಡಿಗೆ. ಮತ್ತು ಎಲ್ಲ ಬಟ್ಟೆಗಳು ಎಲ್ಲ ಕೊಡ್ತಾ ಇದ್ದೀವಿ. ಬಟ್ ಬೀರು ಪಲಂಗು ಎಲ್ಲ ಸವಲತ್ತು ಎಲ್ಲ ಮಾಡ್ತಾಯಿದ್ದೀವಿ.
ಹ್ಞೂ ಒಂದು ಮದುವೆನಿಂದ ಐವತ್ತು ಜನಗೆ ಊಟ.
ಒಂದು ಒಂದು ಹಾಂ ಒಂದು ಮದ್ ಮದುವೆನಿಂದ ಐವತ್ತು ಜನಗಳಿಗೆ ಊಟ ಕೂಡ ನಾವು ಮಾಡ್ತಾಯಿದ್ದೀವಿ.
ಹ್ಞೂ ನನಗೆ ಎಲ್ಲರೂ ಚಿಂತಾಮಣಿ ಅವರು ಮುಸ್ಲಿಮ್ಸು ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಅದ್ರ ಬಗ್ಗೆ ನಾವು ಆರಾಮಾಗ ಆಫ್ಟರ್ ಬಿಫೋರ್ ಏಯ್ಟ್ ಇಯರ್ಸ್ನಿಂದ ನಾವು ಮಾಡ್ತಾ ಇದ್ದೀನಿ. ಮುಂದೇನು ಈ ಥರನೇ ಮಾಡಬೇಕು ಅಂತ ನನ್ನ ಆಶೆ ಇದೆ. ಈ ಥರನೇ ಮಾಡ್ತಾ ಇರ್ತೀನಿ ಇನ್ಶಾಲ್ಲ. ಅದೇ ಇಷ್ಟು ಎಲ್ಲ ಕಷ್ಟ ಬಿದ್ದು ನಾವು ಮದುವೆ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ನೀವು ಆರಾಮಾಗ ಸುಖಿಯಾಗಿ ಒಂದು ವರ್ಗೆ ಒಂದು ಅಡ್ಜಸ್ಟ್ ಮಾಡಿಕೊಂಡು ಏನು ಜಗಳ ಮಾಡಿಕೊಂಡು ಆರಾಮಾಗ ಈ ಥರ ಜೀವನ ಮಾಡಬೇಕು ಅಂತ ನಾವು.
ನಾವು ಕ- ಒಂದು ಕಮಿಟಿ ಇದಿದೆ, ಹಜರತ್ ಫಾತಿಮಾ ನಿಕಾ ಕಮಿಟಿ ಅಂತ ನಮ್ಮ ಕಮಿಟಿ ಹೆಸರು. ನಾವು ಎಂಟು ವರ್ಷದಿಂದ, ಇದು ಒಂಬತ್ತನೇ ವರ್ಷ ರನ್ನಿಂಗ್ ಇದೆ. ಇವತ್ತುವರೆಗೂ ಸ ನೂರ ತೊಂಬತ್ತೆರಡು ಮದುವೆಗಳು ನಾವು ಆ, ಇದು ಮಾಡಿದ್ದೀವಿ. ಮೇನ್ ಮುಖ್ಯ ಕಾರಣ ಏನಂದರೆ, ಈ ಕಾಲದಲ್ಲಿ ಬಡ ಬಡ ಇದು ಹೆಣ್ಣು ಹೆಣ್ಮಕ್ಳು ಇದ್ದಾರಲ್ಲ, ಮದುವೆ ಮಾಡ್ಕೊಳ್ಳೋದು ಭಾಳ ಕಷ್ಟ ಇದೆ. ಅವ್ರಿಗೆ ಏನಂದರೆ, ಅವ್ರಿಗೆ ಬೇಕಿರೋದು ಆ, ಜೀವನ ನಡ್ಸೋಕ್ಕೆ ಏನು ಬೇಕಿರುತ್ತೆ ಅವ್ರಿಗೆ ಎಲ್ಲ ಕಂಪ್ಲೀಟ್ ಸೆಟ್. ಅದು ಊ- ಊ- ಊಟ ಮಾಡೋಕ್ಕಾಗಲಿ, ಇದು ಮಂಚ ಕೊಡ್ತೀವಿ, ಊಟ ಪಲ ಇದು ಕೊಡ್ತೀವಿ, ಬೀರು ಕೊಡ್ತೀವಿ, ಹೌಸ್ ಹೋಲ್ಡ್ಲಿಕ್ಕೆ ಏನು ಬೇಕೋ, ಜೀವನ ಸಂಸಾರ ಮಾಡೋಕ್ಕೆ ಏನೇನು ಅವ ಅವಶ್ಯಕತೆ ಇದೆ, ಬೇಸಿಕ್ ಏನು ಬೇಕೋ ಎಲ್ಲ ನಾವು ಕೊಡ್ತೀವಿ.
ಸಂಸ್ ಸಂಸಾರ
ಬಟ್ಟೆಗಳು ಕೊಡ್ತೀವಿ, ಸ್ಟವ್ ಕೊಡ್ತೀವಿ, ಕುಕ್ಕರ್ ಕೊಡ್ತೀವಿ, ಪ್ಲಸ್ ಇದು ಮಿಕ್ಸಿ ಕೊಡ್ತೀವಿ. ಒಂದು ಜೀವನ, ಹೊಸ ಜೀವನ ನಡ್ಸೋಕ್ಕೆ ಏನೇನು ಬೇಕು ಎಲ್ಲ ನಾವು ಅದಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಮುಖ್ಯ ಕಾರಣ ಏನಂದರೆ, ಈ ಕಾಲದಲ್ಲಿ ಮದುವೆ ಆಗೋದು ಭಾಳ ಕಷ್ಟ ಆಗಿದೆ. ಎಲ್ಲ ಪದಾರ್ಥಗಳು ಜ ಇದು ಜಾಸ್ತಿ, ಬೆಲೆ ಜಾಸ್ತಿ ಇದೆ. ಹೆಣ್ಮಕ್ಳಿಗೆ ಅದು ಮದುವೆ ಆಗೋದು ಭಾಳನೇ ಎಲ್ಲರಿಗೂ ಗೊತ್ತಿರೋ ಮಾತು ಮಾತೇನೆ. ಅವರು ಇದು ಅಡ್ಜಸ್ಟ್ ಮಾಡಬೇಕಂದ್ರೆ ಇದು ಅಷ್ಟು ಖರ್ಚು ಮಾಡೋದಕ್ಕೆ ಆಗಲ್ಲ. ಅದು ನಾವು ಎಲ್ಲ ರೀತಿಯಿಂದ ಅವ್ರಿಗೆ ಅನುಕೂಲ ಮಾಡಿಬಿಟ್ಟು ಅವರು ಒಳ್ಳೆ ಜೀವನ ನಡೆಸಲಿ ಈಗ ಇದರಲ್ಲಿ ಅವರು ನಾವು ಭಾವನೆ ಮಾಡಿಕೊಂಡು ಇದು ಮಾಡ್ತೀವಿ. ನಾವು ಊಟದ ವ್ಯವಸ್ಥೆ ಮಾಡ್ತೀವಿ. ಎಲ್ಲ ಒಂದು ಒಂದು ಗ ಒಂದು ಮದುವೆಗೆ ಒಂದು ಗಂಡು ಒಂದು ಹೆಣ್ಣಿಗೆ ಅವರಿಂದ ಐವತ್ತು ಜನಕ್ಕೆ ನಾವು ಊಟ ಇದು ಮಾಡ್ತೀವಿ, ಊಟ ವ್ಯವಸ್ಥೆ ಮಾಡ್ತೀವಿ. ಪ್ಲಸ್ ಇದು ಅವ್ರಿಗೆ ಒಳ್ಳೆ ಆಗಲಿ ಅಂತ ಕೋರಿಬಿಟ್ಟು ನಾವು ಇದು ಒಂಬತ್ತನೇ ವರ್ಷದ ಇದು ಮಾಡಿದ್ದೀವಿ. ಇನ್ನು ಮುಂದೆನೂ ಇನ್ನು ಯಾರಾದ್ರು ನಮಗೆ ಏನಾದರೂ ಸಹಕಾರ ಮಾಡಬೇಕಂದ್ರೆ ಅವ್ರು ನಮಗೆ ಬಂದುಬಿಟ್ಟು ಇದು ಮಾಡಿಬಿಟ್ಟು ಸಹಕಾರ ಮಾಡೋದು. ಇದು ಎಲ್ಲ ನಡೀತಾ ಇರೋದು ಎಲ್ಲ ಡೊನೇಷನ್ಸ್ ಮೇಲೆ. ಅವರು ಪ ಯಾವ ಎಷ್ಟು ಶಕ್ತಿ ಏನಿದೆ, ಕೆಲವರು ಕುಕ್ಕರ್ ಕೊಡಿಸ್ತಾರೆ, ಕೆಲವರು ಇದು ಮಿಕ್ಸಿ ಕೊಡಿಸ್ತಾರೆ. ಈ ಥರ ನಾವು ನಮ್ಮ ಇದು ನಮ್ಮ ಇವರಿಂದ ಮಾಧ್ಯಮದಿಂದ ನಾವು ಕೋರ್ಕೊಳ್ಳೋದಂದರೆ, ಯಾರನ್ನ ಬಂದುಬಿಟ್ಟು ಮುಂದ್ಗಡೆ ಬಂದುಬಿಟ್ಟು ನಾವು ಇದು ವಾಲಂಟ್ರಿ ಆಗಿ ನೀವು ನಾವು ಈಗ ನೆಕ್ಸ್ಟ್ ಮದುವೆ ನಾವು ಇದು ನೆಕ್ಸ್ಟ್ ಡಿಸೆಂಬರ್ ಮಾಡ್ತೀವಿ.
ಕೆಲವರು ಸೂಟ್ ಕೇಸ್ ಕೊಡಿಸ್ತಾರೆ.
ಅದರಲ್ಲಿ ಯಾರು ಬಂದುಬಿಟ್ಟು ವಾಲಂಟ್ರಿ ಆಗಿ ನಮಗೆ ಡೊನೇಟ್ ಮಾಡಿದ್ರೆ ನಾವು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇದ್ದೀವಿ.
ಡಿಸೆಂಬರ್ ನೆಕ್ಸ್ಟ್ ಇಯರ್ ಡಿಸೆಂಬರ್ ಇಪ್ಪತ್ತೆಂಟು ಹನ್ನೆರಡು ಇಪ್ಪ ಎರಡು ಸಾವಿರದ ಇಪ್ಪತ್ತಾರು ನೆಕ್ಸ್ಟ್ ಡೇಟು, ನೆಕ್ಸ್ಟ್ ಬರೋ ವರ್ಷ.